ಸಿದ್ದರಾಮಯ್ಯನವರ ಕೇಸ್ ವಿಚಾರ ತೀರ್ಪಿದೆ. ಈ ತೀರ್ಪು ಸಿದ್ದರಾಮಯ್ಯವರ ಪರವಾಗ್ಲೇ ಆಗ್ಲಿ ಅಂತ ಮೈಸೂರಲ್ಲಿ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ದೇವರ ಮೊರೆ ಹೋಗಿರುವಂಥದ್ದು, ಸಾಕಷ್ಟು ಪೂಜೆಗಳನ್ನ ಮಾಡ್ತಾ ಇರುವಂಥದ್ದು. ಇದ್ರ ಬೆನ್ನಲ್ಲೇ ಎಲ್ಲರೂ ಸಹ ಕೆಲವೊಂದ್ ಕಡೆ ಅವರ ಎದೆಯಲ್ಲಿ ಡವ ಡವ ಶುರುವಾಗಿದೆ ಸಿದ್ದರಾಮಯ್ಯನವರ ಅಭಿಮಾನಿಗಳ ಎದೆಯಲ್ಲಿ. ನನ್ನ ಜೊತೆ ಈ ವಿಷಯ ಕುರಿತು ಮಾತಾಡ್ತಾ ಹೋಗ್ತಾರೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯ ಸರ್ ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲಿಗೆ ನಮಸ್ತೆ ಸರ್. ಸರ್, ಇವತ್ತು ಸಿದ್ದರಾಮಯ್ಯನವರ ಕೇಸ್ ವಿಚಾರ ತೀರ್ಪಿದೆ, ನಿಮ್ಮ ಮನಸ್ಸಿನಲ್ಲಿ ಏನ್ ನೋಡ್ತಿದೆ ಸರ್ ಕ್ಷಣಕ್ಕೆ?
ನಮಸ್ಕಾರ ನಮಸ್ಕಾರ. ನಾನು ದೇವರನ್ನ ನೋಡಿಲ್ಲ, ಆದರೆ ದೇವರ ಮೇಲೆ ನಂಬಿಕೆ ಇದೆ. ಏನಂದರೆ, ಯಾರು ಬಡವರ ಪರ ಇದ್ದಾರೆ, ಯಾರು ಬಡವ್ರಿಗೋಸ್ಕರ ಇರ್ತಾರೆ. ಯಾಕಂದರೆ ನಾವು ಬಡತನದಿಂದ ಬಂದವರು. ನಾನು ದೇವರಾಜ ಅರಸರನ್ನ ದೇವರು ಅಂತ ತಿಳ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಎಜುಕೇಷನ್ ಸಹಾಯ ಮಾಡಿದ್ರು, ಕೆಲಸ ಕೊಟ್ಟರು ನನಗೆ ಇದೇನು ನೇರವಾಗಿ. ನಾನು ಇವತ್ತು ಈ ಪರಿಸ್ಥಿತಿ ಬರಬೇಕಾದ್ರೆ ಒಂದು ಅಧಿಕಾರಿ ಆಗಿರ್ಬೇಕಾದ್ರೆ ಅವ್ರ ಕಾರಣ ಅಂತ ಅವ್ರ ಬಗ್ಗೆ ನಂಬಿಕೆ ಇದೆ. ಹಾಗೆ ಅದೇ ರೀತಿ ಸಿದ್ದರಾಮಯ್ಯವರು ಕೂಡ ನನಗೆ ಒಂದು ಸ್ಥಾನಮಾನ ಕೊಟ್ಟು ಒಂದು MLC ಮಾಡಿದರು. ಅವ್ರ ಬಗ್ಗೆ ನಂಗೆ ಭಾಳ ಗೌರವ ಇದೆ. ಈ ಅನೇಕ ಬಡವರು, ಕಷ್ಟದಲ್ಲಿದ್ದವರು, ಅನೇಕ ಜನ ಬಡವರು, ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಎಲ್ಲರಿಗೂ ಅನೇಕ ಜನಗಳ ಕಣ್ಣು ಒರೆಸಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಕಷ್ಟದಲ್ಲಿದ್ದವರು ನೆರವಾಗಿದ್ದಾರೆ. ಏನು ಬೇಡಿ, ಹಸು ಮುಕ್ತ ದೇಶ ರಾಜ್ಯ ಮಾಡಬೇಕು ಅಂತೇಳಿ ಇಂದಿರಾ ಕ್ಯಾಂಟೀನ್ ಜೊತೆಗೆ ಪ್ರತಿ ಕುಟುಂಬಕ್ಕೂ 10 kg ಅಕ್ಕಿಗಳು ಕೊಡ್ತಾ ಇದ್ದಾರೆ. ಈ ಬಡತನ ಇದ್ದಂಥವ್ರಿಗೆ, ಹಸಿದಿದ್ದವ್ರಿಗೆ ಅನ್ನ ಹಾಕದಂಥ, ಅನ್ನದಾನ ಮಾಡಿದಂಥ ಅನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ದೇವರು ಅನ್ನೋನು ಇದ್ದರೆ ಖಂಡಿತ ನ್ಯಾಯ ಕೊಡಲಿ, ನ್ಯಾಯ ದೊರಕಲಿ. ಅವರಿಂದ ಲಕ್ಷಾಂತರ ಕೋಟ್ಯಾಂತರ ಜನಗಳು ಅನುಕೂಲ ಪಡೀತಾ ಇದ್ದಾರೆ. ಅವ್ರ ಹೆಸರಲ್ಲಿ ಅನ್ನ ಊಟ ಮಾಡ್ತಾ ಇದ್ದಾರೆ. ಮತ್ತು ವಿದ್ಯೆ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಮಕ್ಕಳಿಗೆ ಪುಸ್ತಕ ಇರ್ಬೋದು, ಶೂಸ್, ಯೂನಿಫಾರ್ಮ್ ಇರ್ಬೋದು, ಇವೆಲ್ಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಒಬ್ಬ ಪ್ರಗತಿಪರ ಚಿಂತಕರು, ಪ್ರಜೆಗಳಿಗೋಸ್ಕರ ತನ್ನ ಎಲ್ಲವನ್ನೂ ಮಾಡ್ತಕ್ಕಂಥ ಒಳ್ಳೆಯ ವ್ಯಕ್ತಿ ಮತ್ತು ದಕ್ಷ ಅಧಿಕಾರಿ, ಪ್ರಾಮಾಣಿಕರು, ಇಂಥವರು ಅಧಿಕಾರದಲ್ಲಿ ಇರಬೇಕು. ಅವ್ರಿಗೆ ಏನೇ ಎಷ್ಟೇ ಹುನ್ನಾರ ಮಾಡಿದ್ರು ಕೂಡ ಈ ಪ್ರತಿಪಕ್ಷದವರು, ಬೇರೆ ಪಕ್ಷದವರು, ಅದು ಒಂದು ಇರೋದಿಲ್ಲ. ನ್ಯಾಯ ಸಿಕ್ಕೇ ಸಿಗುತ್ತೆ, ಅವ್ರಿಗೆ ನ್ಯಾಯ ಖಂಡಿತ ನ್ಯಾಯ ಅವ್ರ ಪರ ಆಗುತ್ತೆ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಒಳ್ಳೆಯದಾಗಲಿ, ಒಳ್ಳೆಯದೇ ನಾವು ಒಳ್ಳೆಯ ಫಲಿತಾಂಶ ಮತ್ತು ಒಳ್ಳೆಯ ರಿಸಲ್ಟು, ಒಳ್ಳೆಯ ತೀರ್ಪು ಕೋರ್ಟ್ ಕೊಡುತ್ತೆ ಅಂತ ನಾನು ನಂಬಿದ್ದೇನೆ.
ಒಂದ್ ಕಡೆ ಸಾಕಷ್ಟು ಹೋರಾಟಗಳಾದ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟ ನಂತರ ರಾಜ್ಯಾದ್ಯಂತ ಪ್ರತಿಭಟನೆಗಳಾದ, ನಿಮ್ಮ ಪಕ್ಷದಿಂದ ಮಾಡಿದ್ರಿ, ಅವರ ಅಭಿಮಾನಿಗಳು ಮಾಡಿದ್ರು, ಪ್ರಗತಿಪರ ಸಂಘಟನೆಗಳು, ಹಿಂದಿನ ಸಮಾಜಗಳೆಲ್ಲ ಮಾಡ್ಕೊಂಡು ಬಂದು ಇವತ್ತು ತೀರ್ಪಿದೆ. ಸಾಕಷ್ಟು ದೇವಾಲಯಗಳ ಸಹ ಪೂಜೆಗಳನ್ನ ಮಾಡ್ತಿದ್ದಾರೆ. ಇಲ್ಲಿ ಈ ತರ ಹಿಂದೆ ನೋಡಿದ್ರೆ ಈ ತರ ಒಬ್ಬ ವ್ಯಕ್ತಿ ಸಲುವಾಗಿ ಈ ತರ ನಡೆದಂತ ಕೆಲಸಗಳು
ನಾನು ಎಲ್ಲೂ ನೋಡಲಿಲ್ಲ.
ಇಲ್ಲಿವರೆಗೂ ಕೇಳಿರಲಿಲ್ಲ. ಎಲ್ಲರೂ ಕೂಡ ಈಗ ಅವರವರ ನಂಬಿಕೆ, ಕೆಲವರು ಹೋಗಿ ಪೂಜೆ ಮಾಡ್ತಾರೆ, ಭಕ್ತಿ ಭಕ್ತಿ ಯಾಕೆಂದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸೋದು, ಮತ್ತು ನನ್ನಂಥವ್ರು ಇಲ್ಲಪ್ಪ ಒಳ್ಳೆ ಕೆಲಸ ಮಾಡಿದವರು ಬರಬೇಕು ಅಂತ ಹೇಳೋದು. ಹಾಗೆ ಇಡೀ ರಾಜ್ಯದಲ್ಲಿ, ರಾಜ್ಯದಿಂದ ಹೊರಗಡೆನೂ ಕೂಡ ಅಷ್ಟೇ, ಸಿದ್ದರಾಮಯ್ಯ ಒಳ್ಳೇದಾಗಲಿ, ಅವ್ರು ಏನು ತೊಂದರೆ ಆಗದೆ ಇರಬಾರ್ದು, ತೊಂದರೆ ಆಗಬಾರ್ದು, ಮತ್ತು ಮುಂದಿನ ಅದೇ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋದೇ ಪ್ರತಿಯೊಬ್ಬರ ಆಸೆಯಾಗಿದೆ. ಮತ್ತು ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ. ನಾನು ಕೂಡ ದೇವರನ್ನು ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ, ಅವರ ಅಧಿಕಾರದಲ್ಲಿ ಮುಂದುವರಿಬೇಕು, ಅವ್ರಿಗೇನು ಆಗಬಾರ್ದು. ನ್ಯಾಯ ನಿಜವಾಗ್ಲೂ ನ್ಯಾಯಾಧೀಶರು ನ್ಯಾಯಾಲಯ ಅಂತಿದ್ದರೆ ನ್ಯಾಯದ ಪರ ಅವ್ರಿಗೆ ತೀರ್ಪು ಕೊಟ್ಟರೆ ಸಿದ್ದರಾಮಯ್ಯರ ಪರ ತೀರ್ಪು ಕೊಡಬೇಕು. ಆಗ ದೇಶ ಉಳಿತದೆ, ಪ್ರಜೆ ಉಳಿತದೆ, ಪ್ರಜೆಗಳು ಕೂಡ ಸಮೃದ್ಧಿಯಾಗಿ ಶಾಂತಿಯಿಂದ ಈ ದೇಶದಲ್ಲಿ ರಾಜ್ಯದಲ್ಲಿ ಇರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತೀನಿ.
ಸೊ ಒಂದು ವೇಳೆ ಸರ್ ಕೋರ್ಟ್ನಲ್ಲಿ ಏನಾರು ವ್ಯತ್ಯಯ ಆದರೆ ಕಾಂಗ್ರೆಸ್ ಪಕ್ಷ ಏನು ಮಾಡ್ಬೋದು ಮುಂದೆ, ಯಾವ ಥರ ಹೋರಾಟಗಳಿರ್ತವೆ ಸರ್?
ಅಲ್ಲ, ಈಗಾಗಲೇ ಹೈಕಮಾಂಡು ನಾವೆಲ್ಲ ಬೆಂಗಳೂರಿಗೆ ಡೆಲ್ಲಿಗೆಲ್ಲ ಹೋಗಿದ್ದು, ಹೈಕಮಾಂಡು ಸಂಪೂರ್ಣವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಹಿಂದೆ ಇದೆ, ಸಂಪೂರ್ಣವಾಗಿದೆ. ಹೈಕಮಾಂಡ್ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ ನಾವು ನಿಮ್ಮ ಪರ ಇರ್ತೇವೆ ಅಂತ. ಕಾಂಗ್ರೆಸ್ ಪಕ್ಷ ಪೂರ್ತಿ ರಾಷ್ಟ್ರ ಪಕ್ಷದ ಹಿಡಿದು ರಾಜ್ಯ ಇವನ್ DK Shivakumar ಕೂಡ ಇದ್ದಾರೆ. ಅವರು ಯಾವುದೇ ಕಾರಣದಿಂದ ಮುಖ್ಯಮಂತ್ರಿಗಳು ಅವರೇ ಮುಂದುವರಿತಾರೆ, ಇನ್ನು 10 ವರ್ಷ ಇದೆ ಅಂತ DK Shivakumar ಅವರು ಹೇಳಿದ್ದಾರೆ. ಹಾಗಾಗಿ ಇಡೀ ಪಕ್ಷ ಅವ್ರ ಹಿಂದೆ ಇದೆ. ಒಂದು ಪಕ್ಷ ಅವ್ರಿಗೆ ಏನಾದ್ರು ಅನ್ಯಾಯ ಆಯಿತು ಅಂತ ಹೇಳಿದ್ರೆ ಜನ ದಂಗೆ ಹೇಳ್ತಾರೆ. ಜನ ದಂಗೆ ಎದ್ದು ಏನು ರಾಜಕೀಯ ಪ್ರೇರಿತ ಪಿತೂರಿ ನಡೆದು ಇವರಿಗೆ ಪದಚ್ಯುತಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೋ ಭಾರತೀಯ ಜನತಾ ಪಾರ್ಟಿ ಜನತಾದಳದವರು, ಅವರಿಗೆ ಜನವೇ ಬುದ್ಧಿ ಕಲಿಸ್ತಾರೆ ಅಂತ ನಾನು ಹೇಳಬಲ್ಲೆ.
ಸೊ ಒಂದು ವೇಳೆ ಸರ್ ಎಲ್ಲೊಂದು ಕಡೆ ಸಿದ್ದರಾಮಯ್ಯ ತಲೆದಂಡ ಆಗ್ಲೇಬೇಕು ಅನ್ನುವಂಥ ಒಂದಷ್ಟು ಸಂಚುಗಳು ರೂಪಿಸುವ ಕೆಲಸಗಳಾಗ್ತಿದೆ, ಸಾಕಷ್ಟು ಮಾತನಾಡ್ತಿದ್ರಿ. ಒಂದ್ ವೇಳೆ ಅವ್ರ ತಲೆದಂಡ ಆಗ್ಲೇಬೇಕಂತ ಹೋದ್ರೆ ನೀವು ಸಹ MLC ಇದ್ದೀರಿ, ಏನಾರೆ ಎಲ್ಲ 365 ಶಾಸಕರು 135 ಶಾಸಕರು ಏನಾರು ಬೇರೆ ರೀತಿ ಹೋರಾಟ ಶುರು ಮಾಡೋ ಪ್ರಯತ್ನಗಳಾಗತ್ತಾ?
ಅಲ್ಲಿ ಈಗಾಗಲೇ ನಾವು ಸಾಂಕೇತಿಕವಾಗಿ 31ನೇ ತಾರೀಕು ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು, ಎಲ್ಲ MPಗಳು ಹೋಗಿ ಮುತ್ತಿಗೆ ಹಾಕ್ತಾ ಇದ್ದೀವಿ. ಇಲ್ಲಿಗೆ ಗವರ್ನರ್ ಆಫೀಸ್ ಕಚೇರಿ ಮುತ್ತಿಗೆ ಹಾಕ್ತಿದ್ದೀವಿ ಒಂದು. ಎರಡನೇದು, ಏನಾದ್ರು ತದ್ವಿರುದ್ಧವಾಗಿ ಬಂತು ಅಂತ ಹೇಳಿದ್ರೆ ಜನಗಳಿಗೆ ನಾವು ಬೀದಿಗಿಳಿಬೇಕಾಗ್ತದೆ, ಜನಗಳು ಬೀದಿಗಿಳಿತಾರೆ, ಇವ್ರು ತಕ್ಕ ಪಾಠ ಕಲಿಸ್ಬೇಕಾಗ್ತದೆ, ಆಮೇಲೆ ಶಾಂತಿ ಭಂಗ ಆಗುತ್ತೆ, ಏನೇನಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾವ ಕ್ರಾಂತಿ ರಕ್ತಕ್ರಾಂತಿ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು. ಭಾರತೀಯ ಜನತಾ ಪಾರ್ಟಿಯವರು ಈ ಮಟ್ಟಕ್ಕೆ, ಈ ಕೆಳಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಹಿಡಿದು ಅಧಿಕಾರ ದುರುಪಯೋಗ ಮಾಡಿಕೊಂಡು ರಾಜ್ಯಪಾಲರು ಉಪಯೋಗಿಸ್ಕೊಂಡು ಇವ್ರು ಮಾಡ್ತಿರ್ತಕ್ಕಂಥದ್ದು ರಾಷ್ಟ್ರದ್ರೋಹ ಅಂತ ಹೇಳ್ತೀನಿ ನಾನು ಇದನ್ನು.
ಅಂದ್ರೆ ಎಲ್ಲೊಂದ್ ಕಡೆ ಸಂವಿಧಾನವನ್ನ, ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನ ಎಲ್ಲೊಂದ್ ಕಡೆ ರಾಜ್ಯಪಾಲರೇ ದಿಕ್ಕು ತಪ್ಪಿಸೋ ಕೆಲಸವನ್ನು ಮಾಡ್ತಿದ್ರೆ ಅಂತ ಅನಿಸ್ತಿದೆ ನಿಮ್ಗೆ?
ಇದು ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು. ರಾಜ್ಯಪಾಲರು ಕೈಗೊಂಬೆ, ರಾಜ್ಯಪಾಲರನ್ನ ಅವರ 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 ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದವರು ಇಬ್ಬರೂ ಕೂಡ ಅವ್ರ ಕೈಗೊಂಬೆ ರೀತಿಯಲ್ಲಿ ವರ್ತಿಸೋ ರೀತಿ ಮಾಡಿಕೊಂಡು ಗವರ್ನರ್ ಕುಣಿತಾ ಇದ್ದಾರೆ. ಇದು ಇಡೀ ರಾಷ್ಟ್ರಕ್ಕೆ ಒಂದು ಕೆಟ್ಟ ಮಾದರಿಯ ಇದಾಗುತ್ತೆ. ಆದ್ದರಿಂದ ಇದು ಜನ ಸಹಿಸೋದಿಲ್ಲ.
ಯಾವ ಮಟ್ಟಕ್ಕೆ ಹೋಗುತ್ತೆ ಈ ಹೋರಾಟ ಅಂತ ಹೇಳೋಕ್ಕಾಗಲ್ಲ. ಅದೆಲ್ಲ ಇವೆಲ್ಲ ಮನದಟ್ಟು ಮಾಡಿಕೊಂಡು BJP ದಳದವರು ಭಾಳ ಹುಷಾರಾಗಿರ್ಬೇಕಾಗ್ತದೆ. ಜನ ದಂಗೆ ಎದ್ರೆ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಅಂದ್ರೆ ಇದ್ರ ಜೊತೆಗೆ ಕಾನೂನು ಹೋರಾಟ ನಡೀತಿದೆ ಸರ್ ಈ ವಿಚಾರವಾಗಿ.
ಕಾನೂನು ಹೋರಾಟಕ್ಕೆ ಮುಂದುವರಿಸ್ತೀವಿ ನಾವು. ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಕೋರ್ಟ್ ಕಾನೂನು ಇದ್ದೇ ಇರ್ತದೆ. ನೀವು ಸ್ವಾಮಿ ಕಾನೂನು ಇದ್ದೇ ಹಿಂಗೆ ಮಾಡಿದ್ದಾರೆ ಇವರು. ಕಾನೂನು ಇದ್ಕೊಂಡೇ ಇವರು ಎಷ್ಟೊಂದು ಕಾನೂನು ತಪ್ಪಿ ಕಾನೂನು ಮೀರಿ ಈ ಥರ ಮಾಡಿದ್ದಾರೆ. ಆದ್ದರಿಂದ ಜನಗಳ ಪಾಠ ಕಲಿಸ್ಬೇಕಾಗ್ತದೆ ಜನತೆ. ಅದು ಸುಪ್ರೀಂ ಕೋರ್ಟ್ ಹೋರಾಟ ಇದ್ದೇ ಇರ್ತದೆ, ಕಂಟಿನ್ಯೂ ಮಾಡ್ತೀವಿ ಜನತೆ ಹೋರಾಟ. ಆದರೆ ನಾನು ಹೇಳೋದು ಇಷ್ಟೇ, ಒಬ್ಬ ವ್ಯಕ್ತಿ ತನ್ನ ಸ್ವಂತಕ್ಕೇನು ಮಾಡಿಕೊಳ್ಳದೆ ಜನಪರ ಯೋಜನೆಗಳು ಕೊಟ್ಟು ಪಾರದರ್ಶಕ ಜೀವನ ನಡೆಸಿ ಪ್ರಾಮಾಣಿಕವಾಗಿ ಅಧಿಕಾರ ನಡೆದು ದಕ್ಷ ಆಡಳಿತ ನೀಡಿ ಈ ಒಂದು ಅನೇಕ ಭಾಗ್ಯಗಳನ್ನು ಕೊಟ್ಟು ಅನೇಕ ಕೊಡುಗೆಗಳನ್ನ ಸಮಾಜಕ್ಕೆ ಕೊಟ್ಟು ಸಾಮಾನ್ಯ ಈ ಒಂದು ಕರ್ನಾಟಕ ರಾಜ್ಯವನ್ನು ಪ್ರಗತಿಪರ ರಾಜ್ಯ ಮತ್ತು ಈ ನಾವು ಕನ್ನಡ ನಾಡು ಒಂದು ಶಾಂತಿಯುತವಾದಂಥ ರಾಜ್ಯ ಅಂತ ತೋರಿಸ್ಬೇಕು ಅಂಥೇಳಿ ಸರ್ವರ ಹಿತವನ್ನು ಕಾಯ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಳ್ಳೆಯದಾಗಲಿ. ಅವರ ಹೆಸರು ಕೆಡಿಸ್ಲಿಕ್ಕೆ, ಅವರು ಕುಂದುಂಟು ಮಾಡಲಿಕ್ಕೆ, ಅವ್ರು ತೊಂದರೆ ಕೊಡಲಿಕ್ಕೆ, ಅವ್ರ ಅಧಿಕಾರ ತಪ್ಪಿಸ್ಲಿಕ್ಕೆ ಮಾಡಿದಂಥ ಏನು ಸನ್ನರ ಈ ಸಂಚು ನಡೆಸ್ತಾ ಇದ್ದಾರೋ ದಳದವರು ಮತ್ತು BJPಯವ್ರಿಗೆ ಅವ್ರಿಗೆ ಜನವೇ ಮುಂದೆ ಪಾಠ ಕಲಿಸ್ತಾರೆ ಅಂತ ನಾನು ಹೇಳಬಲ್ಲೆ.
Okay sir, thank you sir. ಇದಿಷ್ಟು ಡಾಕ್ಟರ್ ತಿಮ್ಮಯ್ಯವರ ಮಾತಾಗಿರುವಂಥದ್ದು. ಇಂದು ಬರುವ ತೀರ್ಪು ನಮ್ಮ ಪರವಾಗಿರುತ್ತದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸಾಕಷ್ಟು ಎಲ್ಲ ಸಮಾಜಗಳನ್ನ ನೋಡಿಕೊಂಡು ಕಾಯ್ಕೊಂಡು ಬಂದಿರುವಂಥ ವ್ಯಕ್ತಿ. ಆ ವ್ಯಕ್ತಿಗೆ ದೇವರನ್ನ ನಾನು ನೋಡಿಲ್ಲ, ದೇವರೇನಾರು ಇದ್ರೆ ಅವರ ಪರವಾಗಿ ಇವತ್ತು ತೀರ್ಪು ಬರುತ್ತೆ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.